ಬಚ್ಚಿರುಂಡ? ಹಾಂ, ಬಚ್ಚಿರೆ ಬುಕ್ಕ ರಡ್ಡು ಬಜ್ಜಾಯಿ. ನಾನು ಇವಾಗ ಡೈರೆಕ್ಟ್ ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆಗೆ ಹೋಗಬೇಕು. ಒಂದೊಳ್ಳೆ ಮಳೆ ಬಂತು, ಹಾಗೆ ಇಲ್ಲೇ ಬಾಕಿ ಅದೇ ನಾನು ಮಾಲಿಂಗೇಶ್ವರ ಗದ್ದೆಯಲ್ಲಿ. ನಾವು ಕಾಲೇಜಲ್ಲಿ ಇರಬೇಕಾದ್ರೆ ನೋಡಿ ನಮ್ಮ ರೋಡಲ್ಲಿ ಎಷ್ಟು ಗುಂಡಿಗಳು. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಪ್ರೋಗ್ರಾಮ್ ಏನಂದರೆ, ಪುತ್ತೂರಲ್ಲಿ ಎಲ್ಲೆಲ್ಲ ಗಣೇಶ ಕೂರಿಸಿದ್ದಾರೆ, ಗಣೇಶನ ಕೂಡ ತೋರಿಸೋಣ ಅಂತ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಪುರುಷರಕಟ್ಟೆ ಅಂತ ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ದೂರದ ಅಲ್ಲಿದ್ದೇನೆ. ಇಲ್ಲಿ ಗಣೇಶ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಮೂರು ದಿವಸ, ನಿನ್ನೆ ಇಟ್ಟಿದ್ದಾರೆ, ಇವತ್ತು ನಾಳೆ ನಾಳೆ ವಿಸರ್ಜನೆ. ಬಚ್ಚಿರುಂಡ? ಹಾಂ, ಬಚ್ಚಿರೆ ಬುಕ್ಕ ರಡ್ಡು ಬಜ್ಜಾಯಿ. ಪುತ್ತೂರು ಪೇಟೆ ರೋಡಲ್ಲಿ ಹೋಗ್ತಾ ಇದ್ದೇನೆ ನಾನು ಇವಾಗ ಡೈರೆಕ್ಟ್ ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆಗೆ ಹೋಗಬೇಕು. ಎಸ್, ನಾವಿವಾಗ ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆಗೆ ಬಂದಿದ್ದೇವೆ.
In audio.
ಮೋಡ ಕೂಡ ಆಗಿದೆ, ಮಳೆ ಬರುವ ಲಕ್ಷಣ ಇದೆ. ಎಲ್ಲ ಕಡೆ ಕೆಸರಾಗಿದೆ. ಬೈಕನ್ನು ಎಲ್ಲಿಯಾದರೂ ಒಂದು ಕಡೆ ಇಡುವ.
In audio.
ಇಲ್ಲಿ ಅಲ್ಲಿ ಉಂಟು, ಇಲ್ಲಿ ಯಾರೋ ಬೇರೆಯವರು ಇಟ್ಟಿದ್ದಾರೆ, ಇದನ್ನು ತೆಗಿಬೇಕಷ್ಟೇ. ಹೀಗೆ ಇಟ್ಟು ನಾವು ಹೋಗುವ. ಒಂದೊಳ್ಳೆ ಮಳೆ ಬಂತು, ಹಾಗೆ ಇಲ್ಲೇ ಬಾಕಿ ಅದೇ ನಾನು ಮಾಲಿಂಗೇಶ್ವರ ಗದ್ದೆಯಲ್ಲಿ. ಇವಾಗ ಇಲ್ಲಿಂದ ಇನ್ನೊಂದು ಮಳೆ ಬರುವ ಮೊದಲು ನಾವು ಕಿಲ್ಲೆ ಮೈದಾನಕ್ಕೆ ಹೋಗಬೇಕು. ಲೈಟಾಗಿ ಮಳೆ ಡ್ರಿಸಿಲಿಂಗ್ ಬರ್ತಾ ಇದೆ. ಆ್ಯಕ್ಚುಲಿ ನನ್ನ ಈ Go Pro ವಾಟರ್ ಪ್ರೂಫ್ ಅಲ್ಲ, ಸೊ ಜೋರು ಮಳೆ ಬಂದರೆ Motovlog ಸ್ಟಾಪ್ ಮಾಡಬೇಕು.
ನಾವಿವಾಗ ಇಲ್ಲಿಂದ ಕಿಲ್ಲೆ ಮೈದಾನ, ನಮ್ಮ ಕೋರ್ಟ್ ರೋಡಲ್ಲಿರುವ ಕಿಲ್ಲೆ ಮೈದಾನಕ್ಕೆ ಹೋಗಿ ಅಲ್ಲಿ ಗಣಪತಿನ ನೋಡಿ ಆಮೇಲೆ ಅಲ್ಲಿಂದ ಸೀದಾ ನಾನು ಮನೆಗೆ ಹೋಗ್ತೇನೆ. ಮೊದಲು ಈ ರೋಡೆಲ್ಲ ಚೆನ್ನಾಗಿತ್ತು, ಇವಾಗ ಮಳೆಗಾಲ ಎಲ್ಲ ರೋಡ್ ಹಾಳಾಗಿದೆ. ನಾವು ಕೋರ್ಟ್ ರೋಡಿಗೆ ಬಂದ್ವಿ.
In audio.
ನೋಡಿದ್ರಲ್ಲ Ganeshotsav ದು ವಿಡಿಯೋ. ಕಿಲ್ಲೆ ಮೈದಾನಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನ ಪಡ್ಕೊಂಡು ಇವಾಗ ಸೀದಾ ಮನೆಗೆ ಹೋಗುದು. ನೋಡಿ ನಮ್ಮ ರೋಡಲ್ಲಿ ಎಷ್ಟು ಗುಂಡಿಗಳು. ನಾನು ಅದಕ್ಕೆ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ಈ ಎಕ್ಸ್ಪಲ್ಸ್ ನಮ್ಮ ಇಂಡಿಯನ್ ರೋಡ್ಸ್ಗೆ ಯಾಕೆ ಬೆಸ್ಟ್ ಅಂತಂದರೆ ಇದಕ್ಕೆ ಒನ್ ಮಂತಲ್ಲಿ ಒಂದು ಮಳೆ ಬಂದದ್ದು ಎಲ್ಲ ಡಾಮರು ಹೋಗಿ ಆಗಿದೆ ಆಲ್ಮೋಸ್ಟ್. ನೋಡಿ ಎಷ್ಟು ಪ್ಯಾಚಸ್ಸು ನೋಡಿ, ಆ ರಿಕ್ಷಾ ಹೇಗೆ ಗುಂಡಿಯಲ್ಲಿ ಹೋಗ್ತಾ ಉಂಟು. ನಾವು ಕಾಲೇಜಲ್ಲಿ ಇರಬೇಕಾದ್ರೆ, ನಾನು ವಿವೇಕಾನಂದ ಕಾಲೇಜಲ್ಲಿ ಕಲ್ತದ್ದು degree, post graduation Saint Philomena ಕಾಲೇಜಲ್ಲಿ ಕಲ್ತದ್ದು. ಸೊ ನಮ್ಮ ಕಾಲೇಜ್ ಟೈಮಲ್ಲಿ Ganeshotsav ಭಾರಿ ಗ್ರ್ಯಾಂಡಾಗಿ ಆಗ್ತಿತ್ತು, ಇವಾಗಲೂ ಆಗ್ತದೆ. ನಮಗೆ ಆವಾಗ ಒಂದು ತುಂಬ ಕ್ರೇಜ್ ಇತ್ತು, Ganeshotsav ಅಂದರೆ ಭಾರಿ ಗಮ್ಮತ್ತು. ಈ ಮಳೆ ಬರ್ತಾ ಇದೆ. ಆ್ಯಕ್ಚುಲಿ ಇವಾಗ Go Pro ಲಾಗಿಂಗ್ ಸೆಟಪ್ಪಲ್ಲಿ ಇದ್ದರೆ Go Pro ವಾಟರ್ ಪ್ರೂಫ್ ಆಗಿರಲ್ಲ. ಲಾಗ್ ಸೆಟಪ್ ತೆಗೆದ್ರೆ ಬರೀ Go Pro ಕ್ಯಾಮರಾ ಆದರೆ ವಾಟರ್ ಪ್ರೂಫು. ಸೊ ನಾನಿವಾಗ ಮಳೆ ಜೋರು ಬಂದರೆ ಕ್ಯಾಮ್ರಾ ಆಫ್ ಮಾಡಬೇಕು. ಆ್ಯಕ್ಚುಲಿ ಈಗ ಇವಾಗ ನಾನು ಹೋಗ್ತಿರೋ ಜಾಗದಿಂದ ನಮ್ಮ ಮನೆಗೆ ನಾಲ್ಕು ಕಿಲೋಮೀಟ್ರ್ ಇದೆ. ಆ ನಾಲ್ಕು ಕಿಲೋಮೀಟ್ರ್ ಗ್ಯಾಪಲ್ಲಿ ಮಳೆ ಬರದಿದ್ರೆ ಸಾಕು. ಇಲ್ಲ, ನಮ್ಮ ಮನೆಗೆ ಹೋಗೋ ರೋಡಲ್ಲೇ ಆಫ್ ರೋಡ್ ಇದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಗುಂಡಿ. ಇಲ್ಲಿ ಕಾಂಕ್ರೀಟ್ ಇನ್ನು ಯಾವಾಗ ಆಗುತ್ತೋ. ಮಡ್ ರೋಡು ಕರೆಕ್ಟಾಗಿದ್ರೂ ತೊಂದರೆ ಇಲ್ಲ, ಮಡ್ ರೋಡಲ್ಲಿ ಮಿಡ್ಲು ಮಿಡ್ಲಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು. ಒಂದು ಗುಂಡಿ ತಪ್ಪಿಸ್ಲಿಕ್ಕೆ ಹೋದರೆ ಇನ್ನೊಂದು ಗುಂಡಿ. ನೋಡಿ ಇಲ್ಲಿಂದ ಕಾಂಕ್ರೀಟ್ ಸ್ಟಾರ್ಟ್ ಆಗಿದೆ, ಅಲ್ಲಿವರೆಗೂ mud road. Yes, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ವಿಡಿಯೋ ಮಾಡೋಕ್ಕೆ ಇನ್ನೂ ಮೋಟಿವೇಶನ್ ಸಿಗುತ್ತೆ. Signing off from Ash Tuber. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.